ನಮಸ್ಕಾರ ವೀಕ್ಷಕರೇ, N S K tech news Kannada YouTube ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇರುವ ಮಾಹಿತಿ ಏನಪ್ಪ ಅಂದರೆ, ಹೊಸ ವೋಟರ್ I ಡಿಗೆ ಅರ್ಜಿ ಸಲ್ಲಿಸಲು ಅರ್ಜಿಯನ್ನು ಕರೆಯಲಾಗಿದೆ. ಅದರ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಹದಿನೆಂಟು ವರ್ಷ ಆದಂಥ ಯುವಕರು ಹಾಗೂ ವೋಟರ್ I ಡಿಯಲ್ಲಿ ಏನಾದರೂ ತಿದ್ದುಪಡಿ ಇದ್ದರೆ ನೀವು ತಿದ್ದುಪಡಿಯನ್ನು ಮಾಡಿಕೊಳ್ಳಬಹುದು ಮತ್ತು ಹೊಸ ಅರ್ಜಿಯನ್ನು ಕೂಡ ಹಾಕಬಹುದಾಗಿದೆ. ಈ ವಿಡಿಯೋದಲ್ಲಿ ನಿಮಗೆ ಅದರ ಮಾಹಿತಿಯನ್ನು ತಿಳಿಸ್ ತಿಳಿಸಿಕೊಡ್ತೇನೆ, ಬನ್ನಿ. ನೋಡಿ ವೀಕ್ಷಕರೇ, ನೀವು ಮೊದಲಿಗೆ ಗೂಗಲಲ್ಲಿ ಹೋಗಿ ವೋಟರ್ ಅಂತೇಳಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಮೊದಲಿಗೆ ಏನು ಆಪ್ಷನ್ ಕಾಣಿಸ್ತಾ ಇಲ್ಲ ವೋಟರ್ಸ್ ಅಂತೇಳಿ, ಇದರ ಮೇಲೆ ನೀವು ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಲಾಗಿನ್ ಅಂತ ಏನು ಕಾಣಿಸ್ತಿದೆಯಲ್ಲ, ಇದರ ಮೇಲೆ ನೀವು ಲಾಗಿನ್ ಆಗುವ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೋಡಿ, ಇಲ್ಲಿ ನೀವು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಾದರೆ ಇಲ್ಲಿ ಆಪ್ಷನ್ ಕಾಣಿಸ್ತಿದೆ ನೋಡಿ, ಫಿಲ್ ಫಾರ್ಮ್ ಸಿಕ್ಸ್ ಫಾರ್ಮ್ ಅಂತೇಳಿ, ಅಂದರೆ ನ್ಯೂ ರಿಜಿಸ್ಟ್ರೇಷನ್ ಜನರಲ್ ಎಲೆಕ್ಟರ್ ಅಂತೇಳಿ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೀವು ಏನಾದರೂ ಕರೆಕ್ಷನ್ ಇದ್ದರೆ ಫಾರ್ಮ್ ನಮ್ ಫಾರ್ಮ್ ನಂಬರ್ ನೋಡಿಲಿ ಎಂಟು ಅಂತ ಏನು ಕಾಣಿಸ್ತದಲ್ಲ, ಈ ಒಂದು ಫಾರ್ಮ್ ನಂಬರ್ ಎಂಟು ಇದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಏನಾದರೂ ವೋಟರ್ I ಡಿಯಲ್ಲಿ ಕರೆಕ್ಷನ್ ಇದ್ದರೆ, ತಿದ್ದುಪಡಿ ಇದ್ದರೆ ನೀವು ತಿದ್ದುಪಡಿ ಮಾಡಿಕೊಳ್ಳಬಹುದಾಗಿದೆ. ಇದು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡುವ ಮೂಲಕ ವೆಬ್ಸೈಟಲ್ಲಿ ಅಪ್ಲೈ ಮಾಡುವುದು. ಇನ್ನೊಂದು ಆಪ್ಷನ್ ಏನಿದೆ ಅಂದರೆ, ಒಂದು ಆ್ಯಪ್ ಇದೆ. ಆ ಆ್ಯಪ್ ಮೂಲಕ ನೀವು ಅರ್ಜಿಯನ್ನು ಕೂಡ ಸಲ್ಲಿಸಬಹುದಾಗಿದೆ. ಅದರ ಒಂದು ಮಾಹಿತಿಯನ್ನು ತಿಳಿಸಿಕೊಡ್ತೇನೆ, ಬನ್ನಿ. ನೋಡಿ, ಈ ಒಂದು ಅಪ್ಲಿಕೇಶನ್ ವೋಟರ್ ಹೆಲ್ಪ್ಲೈನ್ ಅಂತೇಳಿ ನೀವು ಪ್ಲೇಸ್ಟೋರಿಗೆ ಹೋಗಿ ವೋಟರ್ ಹೆಲ್ಪ್ಲೈನ್ ಅಂತ ಸರ್ಚ್ ಮಾಡೋ ಮೂಲಕ ನೀವು ಇನ್ಸ್ಟಾಲ್ ಮಾಡಿಕೊಳ್ಳಬಹುದಾಗಿದೆ. ಇನ್ಸ್ಟಾಲ್ ಮಾಡಿಕೊಂಡ ನಂತರ ನೀವು ಇಲ್ಲಿ ಇದರಲ್ಲಿ ಲಾಗಿನ್ ಆಗಬೇಕಾದ್ರೆ, ಲಾಗಿನ್ ಆದ ನಂತರ ನೋಡಿ ಈ ಥರ ಒಂದು ಆಪ್ಷನ್ ಕ ಓಪನ್ ಆಗುತ್ತೆ. ಇಲ್ಲಿ ನೀವು ವೋಟರ್ ರಿಜಿಸ್ಟ್ರೇಷನ್ ಅಂತೇಳಿ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಕ್ಲಿಕ್ ಮಾಡಿದ ನಂತರ ನೋಡಿ ಇಲ್ಲಿ ಫಾರ್ಮ್ ನಂಬರ್ ಸಿಕ್ಸ್ ಏನಿದೆಯಲ್ಲ, ಇದು ನೀವು ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡುವ ಆಪ್ಷನ್ ಇದು. ಆನಂತರ ಫಾರ್ಮ್ ನಂಬರ್ ಸೆವೆನ್ನು ನೀವು voter I D card delete ಮಾಡಬೇಕಂದ್ರೆ ಡಿಲೀಟ್ ಮಾಡುವ ಆಪ್ಷನ್ನು. ಆನಂತರ ನಾನು ಆಗಲೇ ಹೇಳಿದ್ದೀನಲ್ಲ, ನೀವು ವೋಟರ್ I ಡಿಯಲ್ಲಿ ಏನಾದರೂ ಕರೆಕ್ಷನ್ ಮಾಡೋದಿದ್ದರೆ ಕರೆಕ್ಷನ್ ಮಾಡಿಕೊಳ್ಳಬಹುದು. ಈ ಕರೆಕ್ಷನ್ ಮಾಡಿಕೊಳ್ಳೋದು ಫಾರಮ್ ನಂಬರ್ ಏಟ್ ಅಂತ ಏನು ಎಂಟು ಅಂತೇಳಿ ಆಪ್ಷನ್ ಕಾಣಿಸ್ತದೆ, ಇದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೋಟರ್ I ಡಿಯಲ್ಲಿ ಏನಾದರೂ ತಿದ್ದುಪಡಿ ಇದ್ದರೆ ತಿದ್ದುಪಡಿ ಮಾಡಿಕೊಳ್ಳಬಹುದಾಗಿದೆ. ನಮ್ಮ N S K tech news YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. Thank you for watching this video.